Hello ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome to my channel. ನಾನು ಉಮಾ. ಇವತ್ತು ನಿಮ್ಮ ಜೊತೆ ಕಾಬೂಲ್ ಕಡಲೆ ಮತ್ತು ಸುವರ್ಣಗಡ್ಡೆಯನ್ನು ಹಾಕಿ ಒಂದು ಸುಕ್ಕ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಜೊತೆಗೆ ಒಂದು ಸಾರಿನ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾನಿಲ್ಲಿ ಕಾಬೂಲ್ ಕಡಲೆಗಳನ್ನು ರಾತ್ರಿ ನೆನೆಸಿಟ್ಟಿದ್ದೆ ಮತ್ತು ಇಲ್ಲಿ ಸುವರ್ಣಗಡ್ಡೆಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎರಡನ್ನು ನಾನು ಚೆನ್ನಾಗಿ ತೊಳೆದು ಕುಕ್ಕರ್ನಲ್ಲಿ ಬೇಯಿಸ್ಲಿಕ್ಕೆ ಇಡ್ತೇನೆ. ಸುವರ್ಣಗಡ್ಡೆಗೆ ಒಂದು ಚೂರು ಹುಣಸೆಹಣ್ಣು ಮತ್ತು ಅರಿಶಿನವನ್ನು ಸೇರಿಸಿ ಅದನ್ನು ಕುಕ್ಕರ್ನಲ್ಲಿ ಬೇಯಿಸ್ಲಿಕ್ಕೆ ಇಡ್ತೇನೆ. ನಾನು ಎರಡನ್ನು ಸಪ್ರೇಟಾಗಿಯೇ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಯಾಕಂದರೆ ಕೆಲವೊಂದು ಸರಿ ಅದು ಸುವರ್ಣಗಡ್ಡೆ ಬೇಗ ಬೇಯೋದಿಲ್ಲ. ಮತ್ತು ಇದು ಕುಕ್ಕರ್ ಒಂದು ವಿಸಲ್ ಬರುತ್ತೆ ಅನ್ನೋಷ್ಟೊತ್ತಿಗೆ ನಾವು ಅದನ್ನು ಆಫ್ ಮಾಡಿಬಿಡಬೇಕು. ಈಗ ಇದನ್ನು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ 2 ಸ್ಪೂನು ಉದ್ದಿನಬೇಳೆನ ಹಾಕಿದ್ದೇನೆ. ಹಾಗೆ ಒಂದು 4ರಿಂದ 5 ಒಣಮೆಣಸಿನ್ಕಾಯಿ, ಹಾಗೆ 2 ಚಮಚ ಎಳ್ಳನ್ನು ಹಾಕಿ ನಾನು ಹುರಿತಾ ಇದ್ದೇನೆ. ಇದು ಚೆನ್ನಾಗಿ ಹುರಿದ ನಂತರ ಇದನ್ನು ಒಂದು ಪ್ಲೇಟಿಗೆ ನಾನು ತೆಕ್ಕೋತಾ ಇದ್ದೇನೆ. ಈಗ ಅದೇ ಬಾಣಲೆಗೆ ನಾನು ಚೂರು ಕರಿಬೇವು, ಚೂರು ಇಂಗು, ಹಾಗೆ ಒಂದು ಸಣ್ಣ ಬಟ್ಟಲಿನಿಂದ ಒಂದು ಬಟ್ಟಲು ಕಾಯಿ ತುರಿಯನ್ನು ಹಾಕಿ ಹುರಿತಾ ಇದ್ದೇನೆ. ಇದು ಒಂದು ಚೂರು ಕೆಂಪಗಾಗೋವರೆಗೂ ಹುರಿಬೇಕು. ಅದರ ನಂತರ ನಾನೀಗ ಗ್ಯಾಸ್ ಆಫ್ ಮಾಡಿ ಅದಕ್ಕೆ ಅರಿಶಿನವನ್ನು ಸೇರಿಸಿದ್ದೇನೆ. ಈಗ ನಾವು ಮೊದಲು ಹುರ್ಕೊಂಡಂತಹ ಎಳ್ಳು, ಉದ್ದಿನಬೇಳೆ ಮತ್ತು ಮೆಣಸಿನಕಾಯಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ನಾನು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಮೆಂತೆ ಹಾಕೋದನ್ನು ಮರೆತಿದ್ದೆ. ಈಗ ಅದಕ್ಕೆ ಒಂದು ಅರ್ಧ ಚಮಚ ಮೆಂತೆಯನ್ನು ಹುರಿದು ಮತ್ತು ಮಿಕ್ಸಿ ಜಾರಿಗೆ ಸೇರಿಸಿ ಅದನ್ನು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಮೆಂತೆಯನ್ನು ಹಾಕೋದ್ರಿಂದ ಇದಕ್ಕೆ ಒಂದು ಒಳ್ಳೆ ಪರಿಮಳ ಬರುತ್ತೆ. ಈಗಿದು ನಾನು ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಅದಕ್ಕೇ ನಾನು ಹುರಿದಿಟ್ಕೊಂಡಂತಹ ಕಾಯಿ ತುರಿ, ಕರಿಬೇವು ಮತ್ತು ಇಂಗನ್ನು ಸೇರಿಸಿ ಪುಡಿ ಮಾಡ್ಕೊಳ್ತೇನೆ. ಅದೇ ಜಾರಿಗೆ ಚೂರು ಉಪ್ಪು, ಬೆಲ್ಲವನ್ನು ಸೇರಿಸಿ ಅದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, ಇದು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಈ ಕಡೆ ನೋಡಿ, ಇದು ನಮ್ಮದು ಕಾಬೂಲು ಕಡಲೆ ಮತ್ತು ಸುವರ್ಣಗೆಡ್ಡೆ ಈ ರೀತಿ ಬೆಂದಿದೆ. ಇದು ತುಂಬ ಮೆತ್ತಗೆ ಬೇಯಬಾರ್ದು, ಒಂದು ಚೂರು ಗಟ್ಟಿ ಇದ್ದರೆ ನಮ್ಮದು ಸುಕ್ಕ ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ನಾನು ಒಲೆ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಎಣ್ಣೆ ಸೌಟ್ನಿಂದ ಒಂದು ಸೌಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಒಣಮೆಣಸಿನ್ಕಾಯನ್ನು ಮುರಿದು ಹಾಕಿದ್ದೇನೆ. ಹಾಗೆ ಚೂರು ಕರಿಬೇವನ್ನು ಸೇರಿಸ್ತಾ ಇದ್ದೇನೆ. ಈಗ ಇದಕ್ಕೆ ಬೇಯಿಸಿ ಇಟ್ಕೊಂಡಂತಹ ಸುವರ್ಣಗಡ್ಡೆ ಪೀಸ್ಗಳನ್ನು ಸೇರಿಸ್ತಾ ಇದ್ದೇನೆ.
ಹಾಗೆಯೇ ಇದಕ್ಕೆ ಕಾಬೂಲ್ ಕಡಲೆಗಳನ್ನು ಸೇರಿಸ್ತಾ ಇದ್ದೇನೆ. ಬೇಯಿಸಿದಂಥ ನೀರನ್ನು ಇದಕ್ಕೆ ಸೇರಿಸೋದು ಬೇಡ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚೂರು ಬೆಲ್ಲವನ್ನು ಸೇರಿಸಿದ್ದೇನೆ. ನಾವು ಪುಡಿಗೂ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಕೊಂಡಿದ್ವಿ, ಅದಕ್ಕಾಗಿ ಇಲ್ಲಿ ಒಂದು ಚೂರು ನೋಡಿಕೊಂಡು ಸೇರಿಸಬೇಕಾಗುತ್ತೆ. ಒಂದು ಚೂರು ಹುಣಸೆ ಹಣ್ಣಿನ ನೀರನ್ನು ಸೇರಿಸಿ ನಾನಿದನ್ನು ಫುಲ್ ಫ್ಲೇಮಲ್ಲಿ ಬೇಯಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಇದು ನೀರೆಲ್ಲ ಆವಿಯಾಗಿ ಹೋಗಬೇಕು, ಅಲ್ಲಿವರೆಗೂ ಇದನ್ನು ನಾನು ಫುಲ್ ಫ್ಲೇಮಲ್ಲಿ ಬೇಯಿಸ್ಕೋತಾ ಇದ್ದೇನೆ. ಈ ಸುಕ್ಕ ತುಂಬ ಚೆನ್ನಾಗಿರುತ್ತೆ, ಖಂಡಿತವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ. ಈಗ ಅದು ನೀರೆಲ್ಲ ಆರಿ ಹೋದ ನಂತರ ಅದಕ್ಕೆ ನಾನು ಈ ಪುಡಿಯನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಈಗ ನಮ್ಮ ಕಾಬೂಲ್ ಕಡಲೆ ಮತ್ತು ಸುವರ್ಣಗಡ್ಡೆಯ ಸುಕ್ಕ ರೆಡಿಯಾಗಿದೆ. ಈಗ ನಾವು ಈ ಕಡೆ ಸಾರಿಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಬಾಣಲೆಗೆ 2 ಚಮಚ ಉದ್ದಿನಬೇಳೆ, 2 ಚಮಚ ಕಡಲೆಬೇಳೆಯನ್ನು ಹಾಕಿ ಹುರಿತಾ ಇದ್ದೇನೆ. ಇದು ನನ್ನ ಅಮ್ಮನ ರೆಸಿಪಿ. ಈ ಸಾರು ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 1/4 ಚಮಚದಷ್ಟು ಮೆಂತೆಯನ್ನು ಸೇರಿಸ್ತಾ ಇದ್ದೇನೆ. ಹಾಗೆ ಅದೇ ಬಾಣಲೆಗೆ 2 ಹಸಿಮೆಣಸಿನ್ಕಾಯಿ ಮತ್ತು 2 ಟೊಮೆಟೊಗಳನ್ನು ಕಟ್ ಮಾಡಿ ಹಾಕಿ ನಾನು ಚೂರು ಎಣ್ಣೆಯನ್ನು ಹಾಕಿ ಬಾಡಿಸ್ತಾ ಇದ್ದೇನೆ. ಈ ಟೊಮೆಟೊಗಳೆಲ್ಲ ಒಂದು ಸ್ವಲ್ಪ ಮೆತ್ತಗಾಗಬೇಕು, ಆ ರೀತಿ ಬಾಡಿಸಿ. ಈಗ ಹುರಿದಿಟ್ಕೊಂಡಂತಹ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಹಾಕಿ ನಾನು ಮಿಕ್ಸರ್ ಜಾರಲ್ಲಿ ಪುಡಿ ಮಾಡ್ಕೊಳ್ತೇನೆ. ಜೊತೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕಿ ನಾನು ಮಿಕ್ಸಿ ಮಾಡ್ಕೊಳ್ತೇನೆ. ಜೊತೆಗೆ ಅರಿಶಿನವನ್ನು ಸೇರಿಸಿದ್ದೇನೆ. ಇದು 1.5 ಸ್ಪೂನಷ್ಟು ಸಾಂಬಾರು ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದು ನಾನು ನನ್ನ ಮನೆಯಲ್ಲಿ ಮಾಡಿಕೊಂಡಂತಹ ಸಾಂಬಾರು ಪುಡಿ. ಅದನ್ನೆಲ್ಲ ಪುಡಿ ಮಾಡಿಕೊಂಡು ಈಗ ಅದಕ್ಕೇನೆ ಈ ಬಾಡಿಸಿಟ್ಕೊಂಡಂತಹ ಟೊಮೆಟೊಗಳನ್ನು ಸಿಪ್ಪೆ ತೆಗೆದು ಮಿಕ್ಸರ್ ಜಾರಿಗೆ ಸೇರಿಸಿ ರುಬ್ಕೊಂಡಿದ್ದೇನೆ. ಇಲ್ಲಿ ನೋಡಿ, ಇದು ಈ ರೀತಿ ಬಂದಿದೆ. ಈಗ ನಾನು ಒಲೆ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಚೂರು ಎಣ್ಣೆಯನ್ನು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮೊದಲು ಸಾರನ್ನೆಲ್ಲ ಕುದಿಸ್ಕೊಂಡು ಕೊನೆಗೆ ಬೇಕಿದ್ದರೂ ಒಗ್ಗರಣೆಯನ್ನು ಕೊಡಬಹುದು. ನಾನಿಲ್ಲಿ ಮೊದಲೇ ಮಾಡ್ತಾ ಇದ್ದೇನೆ. ಈಗ ಅದಕ್ಕೆ ಕರಿಬೇವು ಮತ್ತು ಒಣಮೆಣಸಿನಕಾಯನ್ನು ಸೇರಿಸಿ ರುಬ್ಬಿಟ್ಕೊಂಡಂತಹ ನಮ್ಮದು ಸಾರಿನ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ.
ಮಿಕ್ಸರ್ ಜಾರನ್ನು ತೊಳೆದು ನೀರನ್ನು ಅದಕ್ಕೆ ಹಾಕಿ ನಾನು ಸಾರಿನ ಕನ್ಸಿಸ್ಟೆನ್ಸಿ ಸರಿಯಾಗಿ ಬರೋವರೆಗೂ ನೀರನ್ನು ಸೇರಿಸ್ತೇನೆ. ಇದಕ್ಕೆ ನಾನು ಒಂದು ಚೂರು ಹುಣಸೆ ಹಣ್ಣಿನ ರಸವನ್ನು ಸೇರಿಸಿದ್ದೇನೆ. ಈಗಿನ ಟೊಮೆಟೊಗಳು ಅಷ್ಟೊಂದು ಹುಳಿ ಇರೋದಿಲ್ಲ ಅಂತ ಹೇಳಿ ಸ್ವಲ್ಪ ಹುಣಸೆ ಹಣ್ಣಿನ ರಸ ಸೇರಿಸಿದರೆ ಇದು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ನಾನು ಉಪ್ಪು ಬೆಲ್ಲವನ್ನು ರುಚಿಗೆ ತಕ್ಕಷ್ಟು ಸೇರಿಸಿದ್ದೇನೆ. ಇದು ಇಂಗಿನ ನೀರು. ನಾನು ಒಂದು ಚೂರು ಇಂಗನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಅದು ಚೆನ್ನಾಗಿ ಕರಗಿದ ನಂತರ ಆ ನೀರನ್ನು ಇದಕ್ಕೆ ಸೇರಿಸಿದ್ದೇನೆ. ಇಲ್ಲಿ ನೋಡಿ, ನಮ್ಮ ಸಾರು ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ. ಪರಿಮಳನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನೀವು ಈ ಸಾರನ್ನು ಒಂದ್ಸರಿ ಖಂಡಿತವಾಗಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇದು ನಮ್ಮ ಸುಕ್ಕ ಮತ್ತು ಸಾರು ರೆಡಿಯಾಗಿದೆ. Thank you.